12ನೇ ತಾರೀಕು ಬಜೆಟ್ ಪ್ರಾರಂಭ ಆಗ್ತದೆ.
ಅಸೆಂಬ್ಲಿ ಪ್ರಾರಂಭ.
12ನೇ ತಾರೀಕು ಅಸೆಂಬ್ಲಿ ಪ್ರಾರಂಭ ಆಗ್ತದೆ. ಅಷ್ಟರೊಳಗಡೆ
ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡಿಲ್ಲ. It's a tentative date.
Tentative date, ಇನ್ನು ಕ್ಯಾಬಿನೆಟ್ ಅಲ್ಲಿ ಫೈನಲ್ ಡಿಸಿಷನ್ ಆಗಿಲ್ಲ. ಸೊ ಅದರಿಂದ ಅವ್ರಿಗೆ 12ನೇ ತಾರೀಕು ಒಳಗಡೆ ಎಲ್ಲ ಅಸೆಂಬ್ಲಿ ಲೆವೆಲ್ ಅಲ್ಲೂ ಕೂಡ ಈ ಒಂದು ಕನ್ವೆನ್ಷನ್ಗಳನ್ನ ಮುಗಿಸ್ಬೇಕು. ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಕಂಪಲ್ಸರಿ ಆ ಅಸೆಂಬ್ಲಿ ಲೆವೆಲ್ ಕನ್ವೆನ್ಷನ್ಗಳಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಪಾಲ್ಗೊಳ್ಬೇಕು ಅಂತೇಳಿ ಅವರಿಗೆ ನಾವು ಸೂಚನೆಯನ್ನು ನಾವು ಕೊಟ್ಟಿದ್ದೇವೆ. ಅದಕ್ಕೆಲ್ಲ ಕೂಡ ಕೆಲವು ನಮ್ಮ ಆಫೀಸ್ ಬೇರರ್ಸ್ ಕೂಡ ಇನ್ಚಾರ್ಜ್ ಹಾಕಿ ಅವ್ರ ಕೈಲಿ ಈ ಒಂದು ಕೆಲಸವನ್ನ, ಸಂಘಟನೆ ಕೆಲಸವನ್ನ ಮಾಡುವಂತ ವಿಚಾರವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇಷ್ಟು ಪ್ರಮುಖವಾದಂತಹ ವಿಚಾರವನ್ನ ಸದ್ಯಕ್ಕೆ ಇವತ್ತು ನಾನು ತಿಳಿಸ್ತೇನೆ. ಬೇರೆ ಮನೆ ಮನೆಗೆ ಕಾಂಗ್ರೆಸ್ ಕಾರ್ಯಕ್ರಮ ಕೂಡ ಒಂದು ರೂಪಿಸ್ತಾ ಇದ್ದೇವೆ. ನಾನು ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಇವತ್ತು ಸಭೆ ಆದಮೇಲೆ ನಾನು ಇವತ್ತೋ ಇಲ್ಲ ಇನ್ನೊಂದು ದಿನ ನಾನು ನಿಮಗೆ ನಾನು ತಿಳಿಸ್ತೇನೆ. ಯಾಕೆಂದ್ರೆ ಕೆಲವು ಪ್ರಮುಖವಾದಂತಹ ಅನೌನ್ಸ್ಮೆಂಟ್ ಅನ್ನ ಮುಖ್ಯಮಂತ್ರಿ ಮಾಡೋರಿದ್ದಾರೆ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಕೊಡಲಿಕ್ಕೆ. ಇದಲ್ಲದೆ ಬೋರ್ಡು ಕಾರ್ಪೊರೇಷನ್ಸ್ ಈಗ ಫಸ್ಟ್ ಲಿಸ್ಟು ಸದ್ಯದಲ್ಲೇ ಈ ಹೊಸ 14ನೇ ತಾರೀಕು ಆದ ತಕ್ಷಣ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದನ್ನ ನಿಗದಿ 2 ವರ್ಷ ನಿಗದಿ ಅಂತ ಹೇಳಿದ್ದೇವೆ. ಯಾವುದೇ ಬೋರ್ಡ್ ಮೆಂಬರ್ ಮಾಡಿರಲಿ, ಬೋರ್ಡ್ ಚೇರ್ಮನ್ ಮಾಡಿರಲಿ, ಯಾವುದೇ ನಾಮಿನೇಷನ್ ಮಾಡಲಿ, 2 ವರ್ಷ ಟೈಮ್ ಅನ್ನ ನಾವು ಅವ್ರಿಗೆ ಕೊಟ್ಟಿದ್ದೇವೆ. 2 ಟರ್ಮ್ನ ಕ್ರಿಯೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಯಾಕೆಂದ್ರೆ ಎಲ್ಲರಿಗೂ ಕೂಡ ಸ್ಪೇಸ್ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗಾಲೇ ನಾವೆಲ್ಲ ಶಾಸಕರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ಇವತ್ತು ಬೆಳಗ್ಗೆ ಮುಖ್ಯಮಂತ್ರಿಗಳು ನೇರವಾಗಿ ಅವ್ರಿಗೆಲ್ಲ ತಿಳಿಸಿದ್ದಾರೆ. ಸೊ ಹೆಚ್ಚಿಗೆ ಕಾರ್ಯಕರ್ತರನ್ನ ನಾವು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನ ಮಾಡಿದ್ದೇವೆ.